ನಮಸ್ಕಾರ ಫ್ರೆಂಡ್ಸ್, Rakshusirimane ಚಾನಲ್ಗೆ ನಿಮಗೆಲ್ರಿಗೂ ಪ್ರೀತಿಯ ಸ್ವಾಗತ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಯಾವುದೇ ದೇವಸ್ಥಾನ ಅಥವಾ ದೇವರ ದರ್ಶನ ಮಾಡೋಕ್ಕೆ ಮುಂಚೆ ಆ ದೇವಸ್ಥಾನದ ಪೌರಾಣಿಕ ಕಥೆನ ನಾವು ತಿಳ್ಕೊಂಡು ದೇವರ ದರ್ಶನ ಮಾಡಿದರೆ ನಮ್ಮ ಯಾತ್ರೆಯ ಪೂರ್ಣ ಫಲ ದೊರೆಯುತ್ತೆ. ಇವತ್ತಿನ ವಿಡಿಯೋದಲ್ಲಿ ನಾವು ಒಂದು ಅದ್ಭುತವಾದ ದೇವಸ್ಥಾನದ ಬಗ್ಗೆ ತಿಳ್ಕೊಳ್ಳೋಣ. ಅದುವೇ Arunachala Jyotirlinga ದೇವಸ್ಥಾನ. ಈ ದೇವಸ್ಥಾನದ ಇತಿಹಾಸ, ಪೌರಾಣಿಕತೆ ಮತ್ತು ದೈವಿಕ ರಹಸ್ಯಗಳನ್ನು ತಿಳ್ಕೊಳ್ಳೋಣ. ಈ ಇತಿಹಾಸ ವಿಷ್ಣು ಮತ್ತು ಶಿವನಿಗೆ ಸಂಬಂಧಪಟ್ಟಾಗಿರುತ್ತೆ. ನಮಗೆ ದೇವಸ್ಥಾನಕ್ಕೆ ಹೋಗ್ಲಿಕ್ಕಾಗಲಿಲ್ಲ ಅಂದರೂ ನಾವು ಕತೆ ಮೂಲಕನಾದರೂ ಈ ಪೌರಾಣಿಕತೆನ ನಾವು ತಿಳ್ಕೊಂಡ್ರೆ ನಮ್ಮ ಜನ್ಮ ಸಾರ್ಥಕವಾಗುತ್ತೆ. ವಿಡಿಯೋನ ಕಂಟಿನ್ಯೂ ಮಾಡೋಣ. ಅದಕ್ಕೂ ಮುಂಚೆ ಫ್ರೆಂಡ್ಸ್, ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಫಸ್ಟ್ ಟೈಮ್ ಏನಾದರೂ ನೋಡ್ತಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಇದರಿಂದಾಗಿ ನನಗೆ ಹೊಸ ಹೊಸ ವೀಡಿಯೋಸ್ನ ನಿಮ್ಮ ಮುಂದೆ ತರಲಿಕ್ಕೆ ಎಂಕರೇಜ್ ಮಾಡಿದಾಗುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಹಿಂದೆ ಬ್ರಹ್ಮ ಮತ್ತು ವಿಷ್ಣು ನಡುವೆ ವಾದ ಶುರುವಾಗುತ್ತೆ, ನಮ್ಮಿಬ್ಬರಲ್ಲಿ ಯಾರು ದೊಡ್ಡವರು ಅಂತ. ಬ್ರಹ್ಮ ಹೇಳ್ತಾರೆ ನಾನೇ ದೊಡ್ಡವರು ಅಂತ, ವಿಷ್ಣು ಹೇಳ್ತಾರೆ ನಾನೇ ದೊಡ್ಡವರು ಅಂತ. ಹೀಗೆ ಇವರು ವಾದ ಮುಂದುವರಿತಾನೆ ಇರುತ್ತೆ. ಈ ಕಥೆಯನ್ನ ಬ್ರಹ್ಮದೇವರು ತನ್ನ ಪುತ್ರನಿಗೆ ಹೇಳ್ತಾರೆ. ಈ ವಿಶ್ವಕ್ಕೆ ಆಧಾರನಾದ ಪರಮಶಿವನು ತಾನು ಅನೇಕನಾಗಬೇಕು ಅಂತ ಸಂಕಲ್ಪನ ಮಾಡ್ತಾರೆ. ಅವಾಗ ಬ್ರಹ್ಮ ಮತ್ತೆ ನಾರಾಯಣನು ಜನ್ಮನ ತಾಳ್ತಾರೆ. ಬ್ರಹ್ಮದೇವನು ತನ್ನ ಪುತ್ರನಿಗೆ ಕಥೆಯನ್ನ ಹೇಳುವ ಸಂದರ್ಭದಲ್ಲಿ, ನಾವಿಬ್ಬರು ಹುಟ್ಟಿನಿಂದ ಸಹಜವಾಗಿ ಗರ್ವ ಅಹಂಕಾರಗಳಿಂದ ತುಂಬಿ ವಾದ ಮಾಡುತ್ತಾ ಕಾದಾಡ್ತಾ ಇರ್ತೀವಿ. ನಮ್ಮ ನಮ್ಮಲ್ಲೇ ಆದ ಈ ಭಯಂಕರ ಕಾದಾಟವನ್ನು ನೋಡಿದ ಕೃಪಾನಿಧಿಯಾದ ಆ ಪರಮಶಿವನು ಹೀಗೆ ಯೋಚನೆ ಮಾಡ್ತಾರೆ. ನಾನೇ ಸೃಷ್ಟಿಕರ್ತನು, ನಾನೇ ಲೋಕಪಾಲಕನಾದ ಸ್ಥಿತಕರ್ತನು ಎಂದು ವಾದ ಮಾಡುತ್ತಿರುವ ಈ ಇಬ್ಬರಲ್ಲಿ ಲೋಕನಾಶಕವಾದ ಜಗಳ ಯಾಕೆ? ಮುಗ್ಧರಾದ ಇವರಿಬ್ಬರ ಈ ತಪ್ಪು ತಿಳುವಳಿಕೆಯಿಂದ ಆಗುತ್ತಿರುವ ಈ ಕಾದಾಟವನ್ನು ನಾನು ಇಲ್ಲಿಯೇ ನಿಲ್ಲಿಸದಿದ್ದರೆ ಸಮಸ್ತ ಲೋಕಗಳಿಗೆ ಹಾನಿ ಉಂಟಾಗುತ್ತೆ. ನಾನು ಇವರಿಗೆ ಕಾಣಿಸಿಕೊಂಡು ಈ ಕಾದಾಟವನ್ನು ನಿಲ್ಲಿಸಬೇಕು. ಇವರಿಬ್ಬರೂ ಮೋಹಕ್ಕೊಳಗಾಗಿ ಕ್ರೋಧದಿಂದ ಬುದ್ಧಿ ತಪ್ಪಿ ಸಕಲ ವೇದಗಳಲ್ಲಿಯೂ ವಿಶ್ವಾನಾಧಿಕನೆಂದು ಹೇಳಲ್ಪಡುವ ನನ್ನ ಮಹಿಮೆಯನ್ನು ತಿಳಿಯಲಿಲ್ಲ. ಲೋಕದಲ್ಲಿ ಸಕಲ ಜೀವಿಗಳಲ್ಲೂ ತಮಗಿಂತಲೂ ಸರ್ವೋತ್ತಮವರಿಲ್ಲ ಎಂಬ ಭಾವನೆ ಇದೆ. ಬೇರೆ ಜೀವಿಗಳಲ್ಲಿ ಸಮಾನತೆಯನ್ನಾಗಲಿ ಅಥವಾ ಜ್ಯೇಷ್ಠತೆಯನ್ನಾಗಲಿ ಅರಿಯದವನು ಮೂಢನಾಗಿ ಅಂಧಪತನವನ್ನು ಹೊಂದುತ್ತಾನೆ. ಈಗ ನಾನು ಭೂಲೋಕದಲ್ಲಿ ಎಲ್ಲಿಯಾದರೂ ಒಂದು ಸ್ಥಳದಲ್ಲಿ ನನ್ನ ಆತ್ಮ ಸಾಕ್ಷಾತ್ಕಾರದ ಸ್ವರೂಪವನ್ನು ಪ್ರಕಟಗೊಳಿಸಿದರೆ ಆ ಸ್ವರೂಪ ಪ್ರತ್ಯಕ್ಷ ಜ್ಞಾನದ ದೆಸೆಯಿಂದ ಎಂತಹ ಮೂಢನಾದರೂ ಸಹ ನನ್ನನ್ನು ಪಡೆಯಬಹುದು. ತನ್ನ ಮನಸ್ಸಿನಲ್ಲಿ ಹೀಗೆಂದುಕೊಂಡ ಪರಮಶಿವನು ತೇಜೋಮಯ ಅಗ್ನಿಸ್ತಂಭದ ರೂಪದಲ್ಲಿ ಸಕಾರವಾಗಿ ಕಾದಾಡುತ್ತಿರುವ ಆ ಬ್ರಹ್ಮ ಮತ್ತು ವಿಷ್ಣುವಿನ ಮುಂದೆ ಆವಿರ್ಭವಿಸಿದರು. ಆ ಅಗ್ನಿಸ್ತಂಭವು ಆದಿ ಅಂತ್ಯಗಳಿಲ್ಲದೆ ಸಕಲ ಲೋಕಗಳನ್ನೂ ವ್ಯಾಪಿಸಿತು. ಊಹಿಸಲು ಆಗದ ಆ ತೇಜಸ್ಸಿನ ಉಜ್ವಲತೆಗೆ ಅವರಿಬ್ಬರ ಕಣ್ಣುಗಳು ಕುಕ್ಕಿದಂತಾದವು. ಅವರಿಗೆ ಬುದ್ಧಿ ಭ್ರಮಣೆಯುಂಟಾಯಿತು. ಆಗ ಒಂದು ಅಶರೀರವಾಣಿಯು ನಮ್ಮನ್ನು ಕುರಿತು ಹೀಗೆಂದಿತು. ಅಂದರೆ ಬ್ರಹ್ಮದೇವನು ಮತ್ತು ವಿಷ್ಣುವನ್ನು ಕುರಿತು ಹೀಗೆಂದಿತು, ಮಂದ ಬುದ್ಧಿಯ ಬಾಲಕರಂತೆ ಏಕೆ ಈ ರೀತಿಯಾಗಿ ವ್ಯಾಜ್ಯ ಮಾಡುತ್ತಿದ್ದೀರಿ? ಸದಾಶಿವನೇ ನಿಮ್ಮಿಬ್ಬರ ಬಲಾಬಲಗಳನ್ನು ಪರೀಕ್ಷಿಸಲು ನಿರ್ಧರಿಸಿ ಅಗ್ನಿಸ್ತಂಭದ ತೇಜೋ ರೂಪದಲ್ಲಿ ಪ್ರತ್ಯಕ್ಷನಾಗಿದ್ದಾನೆ. ನಿಮ್ಮಿಬ್ಬರಲ್ಲಿ ಯಾರಿಗೆ ಈ ಅಗ್ನಿಸ್ತಂಭದ ಪಾದಭಾಗವಾದ ಹಾದಿಯಾಗಲಿ ಶಿರೋಭಾಗವಾದ ಅಂತ್ಯವಾಗಲಿ ಕಾಣುವ ಚೈತನ್ಯವಿದೆಯೋ ಅವನಿಗೆ ಹೆಚ್ಚಿನ ಶಕ್ತಿ ಹಾಗೂ ಬಲಗಳಿವೆ ಎಂದು ತಿಳಿಯಿರಿ. ಈ ಅಶರೀರವಾಣಿಯನ್ನು ಕೇಳಿ ಬ್ರಹ್ಮನು ಮತ್ತು ವಿಷ್ಣುವು ತಮ್ಮ ಕಾದಾಟವನ್ನು ನಿಲ್ಲಿಸಿದರು. ಬಳಿಕ ಬ್ರಹ್ಮ ಮತ್ತು ವಿಷ್ಣುವು ಆ ಶಂಭುವಿನ ಆದಿ ಅಂತ್ಯಗಳಿಲ್ಲದ ತೇಜಸ್ತಂಭದ ನೆಲೆಯನ್ನು ಕಂಡುಹಿಡಿಯಲು ಉದ್ಯುಕ್ತರಾದರು. ಅವರಿಬ್ಬರಲ್ಲಿ ಒಬ್ಬರ ಪಾದಭಾಗವಾದ ಆದಿಯನ್ನು ಮತ್ತೊಬ್ಬರು ಶಿರೋಭಾಗವಾದ ಅಂತ್ಯವನ್ನು ಕಂಡುಹಿಡಿಯಬೇಕೆಂದು ನಿರ್ಧರಿಸಿದರು. ಈ ಆದಿ ಅಂತ್ಯಗಳ ಶೋಧನೆಯ ಪ್ರಯತ್ನವು ಕಡೆಗೆ ನೀರಿನಲ್ಲಿ ಪ್ರತಿಬಿಂಬಿಸಿದ ಚಂದ್ರನ ಬಿಂಬವನ್ನು ಹಿಡಿಯುವ ಮಕ್ಕಳ ಪ್ರಯತ್ನದಂತೆ ವಿಫಲವಾಯಿತು. ಮಹಾವಿಷ್ಣುವು ಒಂದು ದೊಡ್ಡ ವರಾಹ ರೂಪವನ್ನು ತಾಳಿ ಆ ಸ್ತಂಭರೂಪಿ ಲಿಂಗದ ಮೂಲವನ್ನು ಶೋಧಿಸೋಕ್ಕೆ ಭೂಮಿಯ ಗರ್ಭವನ್ನು ಭೇದಿಸಿ ಅದೋ ಲೋಕಗಳಿಗೆ ಹೊರಟು ಹೋದರು. ಬ್ರಹ್ಮದೇವರು ಸಹ ಹಂಸ ರೂಪವನ್ನು ತಾಳಿ ಆ ತೇಜೋಲಿಂಗದ ಶಿರೋಭಾಗವನ್ನು ಕಾಣಲು ಆಗಸದ ಕಡೆಗೆ ಹಾರಿದರು. ನಾರಾಯಣನು ಭೂಮಿಯನ್ನು ಛೇದಿಸಿ ಪಾತಾಳ ಲೋಕಗಳನ್ನೆಲ್ಲ ದಾಟಿದರೂ ಕೆಳಕೆಳಗೆ ಹೋದಂತೆಲ್ಲ ಆ ಸ್ತಂಭವು ಮತ್ತು ಕೆಳಗಿನಿಂದಲೇ ಉದ್ಭವಿಸಿದಂತೆಯೇ ತೋರುತ್ತಿತ್ತು. ಹೀಗೆ ಕೋಟಿ ಕೋಟಿ ಸಂವತ್ಸರಗಳ ಕಾಲ ಶೋಧಿಸಿದರೂ ಶ್ರೀಹರಿಗೆ ಆ ಸ್ತಂಭದ ಹಾದಿಯೂ ಕಾಣದೆ ವಿಭ್ರಮೆ ಉಂಟಾಯಿತು. ವರಾಹನ ರೂಪ ಕೋರೆ ಹಲ್ಲುಗಳು ಸವೆದು ಹೋಗಿ ಶರೀರದ ಸಂದುಗಳೆಲ್ಲ ಸಡಿಲವಾದವು. ಆಯಾಸವೂ ಆಯಿತು, ಆತಂಕವೂ ಆಗಿ ಶ್ರೀಹರಿಗೆ ಬಾಯಾರಿಕೆ ಬಳಲಿಕೆಗಳ ಕಾರಣ ತನ್ನ ಪ್ರಯತ್ನ ಮುಂದುವರಿಸಲು ಸಾಧ್ಯವಾಗಲಿಲ್ಲ. ಅಲ್ಲದೆ ತನ್ನ ವಿಫಲತೆಯನ್ನು ತಿಳಿಸಲು ಹಿಂತಿರುಗಿ ಬರುವುದಕ್ಕಾಗಲಿ ತನ್ನ ವರಾಹ ರೂಪವನ್ನು ಭರಿಸುವುದಕ್ಕಾಗಲಿ ಸಾಧ್ಯವಾಗದಷ್ಟು ಆಯಾಸಗೊಂಡಿದ್ದರು. ತೇಜೋಹೀನನು ಬಳಲಿದವನೂ ಆದ ಶ್ರೀ ವಿಷ್ಣುವು ಆಪದ್ಬಾಂಧವನು ಅನಾಥ ರಕ್ಷಕನೂ ಆದ ಸದಾಶಿವನನ್ನೇ ಮೊರೆ ಹೋಗಬೇಕೆಂದು ಹೀಗೆ ಯೋಚಿಸಿದನು. ಅಯ್ಯೋ, ಅಹಂಕಾರದಿಂದ ಹುಟ್ಟಿದ ಈ ಅವಿವೇಕದ ನನ್ನ ಮಂದಬುದ್ಧಿಗೆ ಧಿಕ್ಕಾರವಿರಲಿ. ಈ ಅಹಂಕಾರದಿಂದಲೇ ನಾನು ನನ್ನ ಆತ್ಮವೇ ಆದ ಆ ಪರಮಾತ್ಮನನ್ನು ಅರಿಯದೆ ಹೋದೆ. ಪರಮಾತ್ಮನಾದ ಸದಾಶಿವನೇ ಅಲ್ಲವೇ ಸರ್ವ ವೇದಗಳಿಗೂ ದೇವದೇವತೆಗಳಿಗೂ ಸಕಲ ಲೋಕಗಳಿಗೂ ಮೂಲಾಧಾರನು. ಅಂತಹ ಪರಮಾತ್ಮನಿಗೆ ಆದಿಯೆಲ್ಲಿದೆ, ಅಂತ್ಯಗಳೆಲ್ಲಿದೆ? ಅವನಿಂದಲೇ ಅಲ್ಲವೇ ನಾನೂ ಸಹ ಜನಿಸಿರುವುದು. ಈ ಪ್ರಾಣಿ ರೂಪ ಧರಿಸಿ ಯಾರ ಆದಿಯನ್ನು ಕಂಡುಹಿಡಿಯಲು ಹೊರಟೆನೋ ನಾನು? ಈ ಕರುಣಾಮೂರ್ತಿಯಾದ ನನ್ನ ತಂದೆ ಶಂಭುವಿನ ವರದಿಂದ ಆತ್ಮಬೋಧ ರೂಪವಾದ ಸದ್ಬುದ್ಧಿಯು ನನ್ನಲ್ಲೀಗ ಪುನಃ ಉಂಟಾಗಿದೆ.
ಮಹಾದೇವನಾದ ಈಶ್ವರನು ತಾನಾಗಿಯೇ ಯಾರನ್ನು ರಕ್ಷಿಸುತ್ತಾನೆಯೋ ಅಂಥವನಿಗೆ ಅಹಂಕಾರವು ನಾಶವಾಗಿ ಆತ್ಮಜ್ಞಾನವು ಆ ಕ್ಷಣದಲ್ಲೇ ಉಂಟಾಗುತ್ತದೆ. ನಾನು ಇಂತಹ ಜಗದ್ಗುರುವಿಗೆ ಪೂಜೆಯನ್ನು ಮಾಡಲು ಸಹ ಅಶಕ್ತನು. ಈಗ ನಾನು ನನ್ನ ಈ ತಪ್ಪನ್ನು ಒಪ್ಪಿಕೊಂಡು ಆತ್ಮನಿವೇದನೆಯನ್ನು ಕಾ ಮಾಡಿಕೊಂಡು ಆ ಶಂಭುವಿಗೆ ಶರಣಾಗುತ್ತೇನೆ. ಹೀಗೆಂದುಕೊಂಡು ಯೋಚಿಸುತ್ತಾ ಮಹಾವಿಷ್ಣುವು ಶಿವನ ಸ್ತೋತ್ರವನ್ನು ಮಾಡುತ್ತಾ ಅವನಲ್ಲಿಯೇ ಧ್ಯಾನಸಕ್ತನಾದ ಕೂಡಲೇ ಭೂತಪತಿಯ ಅನುಗ್ರಹದಿಂದ ಭೂಲೋಕಕ್ಕೆ ಎತ್ತಲ್ಪಟ್ಟನು. ಇತ್ತ ಬ್ರಹ್ಮದೇವನು ಸಹ ಅನಂತನಾದ ಶಂಭುವಿನ ಶಿರೋಭಾಗವನ್ನು ಕಾಣಲು ಅನೇಕ ಕೋಟಿ ಸಂವತ್ಸರಗಳ ಕಾಲ ಆಕಾಶದಲ್ಲಿ ಹಂಸರೂಪದಲ್ಲಿ ಹಾರಿ ಭ್ರಾಂತಿಗೆ ಒಳಗಾದನು. ಆ ಹಾರಾಟದಿಂದ ಆತನ ಕಣ್ಣುಗಳು ಮಂದವಾದವು, ರೆಕ್ಕೆಗಳು ಬಳಲಿ ಶಿಥಿಲವಾದವು. ಆದರೂ ಸಹ ಸಕಲ ದೇವತೆಗಳಿಗೂ ಪೂಜ್ಯವಾದ ಆ ತೇಜೋರೂಪದ ಅಗ್ನಿಸ್ತಂಭವು ಸ್ಥೂಲಲಿಂಗದಂತೆ ನನ್ನ ಮುಂದೆ ಪ್ರಜ್ವಲಿಸುತ್ತಾ ಮತ್ತು ಮೇಲೆ ಮೇಲೆಯೇ ಕಾಣುತ್ತಿತ್ತು. ಆಗ ಪರಮಾತ್ಮನ ತೇಜಸ್ಸಿನಿಂದ ಹುಟ್ಟಿದ ಕೆಲವು ಸಿದ್ಧರು ಈ ತೇಜೋಲಿಂಗದ ಶಿರೋಭಾಗವನ್ನು ನೋಡಲು ಪ್ರಯತ್ನಿಸುತ್ತಿರುವ ನನ್ನ ಕರುಣಾಮಯ ಅವಸ್ಥೆಯನ್ನು ಕಂಡು ತಮ್ಮ ತಮ್ಮಲ್ಲಿಯೇ ಹೀಗೆ ಮಾತನಾಡಿಕೊಂಡರು. ಅಯ್ಯೋ, ಇದು ಈತನ ಅಜ್ಞಾನವಲ್ಲದೆ ಮತ್ತೇನು? ಈ ದೇಹ ಬಿಡುವ ಅವಸ್ಥೆ ಬಂದರೂ ಸಹ ಈತನ ಅಹಂಕಾರ ಇಂತಿಷ್ಟು ಕುಂದಿಲ್ಲವಲ್ಲ. ರೆಕ್ಕೆಗಳು ಆಯಾಸದಿಂದ ಸೋತು ಮುರಿದಿವೆ, ನೇತ್ರಗಳು ಬಳಲಿ ಮಂದವಾಗಿ ತಿರುಗುತ್ತಿವೆ. ಆದರೂ ಈತ ವ್ಯರ್ಥವಾಗಿ ಆ ತೇಜೋಲಿಂಗದ ಅಂತ್ಯಭಾಗದ ಪರಿಮಿತಿಯನ್ನು ನೋಡಲು ಹೊರಟಿದ್ದಾನಲ್ಲ. ವರಾಹರೂಪದ ಆ ನಾರಾಯಣನು ಆದಿಯನ್ನು ಕಾಣದೆ ಸೋತು ವ್ಯಾಕುಲನಾಗಿ ನಿರಾಶನಾದಾಗ ಆ ಶಿವನಿಗೆ ಶರಣಾಗತನಾದನು. ಆ ಅವ್ಯಾಜ ಕರುಣಾಸಿಂಧುವಿನ ಕೃಪೆಯಿಂದ ಸ್ವಶರೀರ ಪ್ರಾಪ್ತಿಯಾಯಿತು. ಯಾರ ತೇಜಸ್ಸಿನ ಪರಮಾಣುಗಳಿಂದಲೇ ಇಂತಹ ಬ್ರಹ್ಮಾದಿ ದೇವತಾ ಕೋಟೆಗಳೇ ಉತ್ಪನ್ನರಾಗಿರುವರೋ ಅವರಲ್ಲೊಬ್ಬನಾದ ಈ ಬ್ರಹ್ಮನು ಪರಮಾತ್ಮನ ಪಾರವನ್ನು ಕಂಡುಹಿಡಿಯಲು ಹೊರಟಿರುವನಲ್ಲ. ಆ ಕರುಣಾಮೂರ್ತಿ ಶಂಭುವೇ ತಾನಾಗಿ ಸುಪ್ರ ಸುಪ್ರಸನ್ನನಾಗಿ ಯಾವ ಸಮಯದಲ್ಲಿ ಆತನಿಗೆ ಸುಬುದ್ಧಿಯನ್ನು ಪಾಲಿಸುವನೋ ಆ ಕೂಡಲೇ ಆತನ ಅಹಂಕಾರವು ನಾಶವಾಗುತ್ತದೆ. ಸಿದ್ಧರ ಕರುಣೆಯಿಂದ ತುಂಬಿದ ಅಂತಃಕರಣದ ಈ ಮಾತುಗಳನ್ನು ಕೇಳಿ ಬ್ರಹ್ಮದೇವರಿಗೆ ಅಹಂಕಾರವೆಲ್ಲ ನಾಶವಾಗಿ ನುಚ್ಚು ನೂರಾಯಿತು. ಆಗ ಬ್ರಹ್ಮದೇವರು ಹೀಗೆ ಯೋಚಿಸಿದರು ತಮ್ಮಲ್ಲೇ ತಾವು: ವೇದಗಳನ್ನು ಕೂಲಂಕುಷವಾಗಿ ಪಠಿಸುವುದರಿಂದಲೂ ನಾನಾ ವಿಧವಾದ ತಪ ಹೋಮಗಳನ್ನು ಆಚರಿಸುವುದರಿಂದಲೂ ಪುಣ್ಯಕ್ಷೇತ್ರಗಳ ತೀರ್ಥಾಟನೆಗಳಿಂದಲೂ ಶಿವನ ಮಹಾತ್ಮೆಯ ಜ್ಞಾನವು ಶಿವಾನುಗ್ರಹವಿಲ್ಲದೆ ಕಿಂಚಿತ್ತೂ ಪ್ರಾಪ್ತವಾಗುವುದಿಲ್ಲ. ನನ್ನ ರೆಕ್ಕೆಗಳು ಸೋತು ಮುರಿದಿವೆ, ನನ್ನ ಭುಜಗಳು ಬಳಲಿ ಬೆಂಡಾಗಿವೆ. ಆದರೂ ಸಹ ನನ್ನ ಈ ಮನಸ್ಸು ಅಹಂಕಾರದಿಂದ ತುಂಬಿರುವುದಲ್ಲ.
ನನ್ನ ಈ ಅಹಂಕಾರದಿಂದ ಹುಚ್ಚನಾಗಿ ನನ್ನ ಸ್ವಬಲವನ್ನೇ ತಿಳಿಯದ ನನಗೆ ಧಿಕ್ಕಾರವಿರಲಿ. ನನಗೆ ತಿಳುವಳಿಕೆಯನ್ನು ಕೊಟ್ಟ ಆ ಸಿದ್ಧರಿಗೆ ನನ್ನ ಅನಂತ ಪ್ರಣಾಮಗಳು. ಆ ಸಿದ್ಧರ ಸತ್ಸಂಗದ ಪ್ರಭಾವದಿಂದ ಅಹಂಕಾರದಿಂದ ಹುಚ್ಚೆದ್ದು ಕುಣಿಯುತ್ತಿದ್ದ ನನ್ನ ಈ ಮನಸ್ಸು ನಿಷ್ಕಲ್ಮಶವಾಗಿ ನನ್ನ ಹುಟ್ಟಿಗೂ ಕಾರಣಭೂತನಾಗಿರುವ ಶಿವನನ್ನು ತಿಳಿಯುವಂತಾಯಿತು. ಯಾರ ಪ್ರಸಾದದಿಂದ ಸುರರು ಸಕಲೈಶ್ವರ್ಯಗಳನ್ನು ಹೊಂದಿ ನಿರಂತರವಾಗಿ ಶತ್ರುಗಳ ದಮನ ಮಾಡುತ್ತಿರುವವರೋ, ಯಾರ ಈ ಪರಾತ್ಪರ ರೂಪವನ್ನು ವೇದಗಳು ತಮ್ಮ ಮಹಾಮಂತ್ರಗಳಿಂದ ತಿಳಿಯಲು ಅಸಾಧ್ಯವೋ ಅಂಥ ಪ್ರಪಂಚ ವಿಲಕ್ಷಣ ಸಚ್ಚಿತ್ ರೂಪನಾದ ಆ ಶಿವನಿಗೆ ಶರಣಾಗಿ ಮೊರೆ ಹೋಗುತ್ತೇನೆ. ಹೀಗೆಂದುಕೊಂಡು ಯೋಚಿಸಿ ಬ್ರಹ್ಮದೇವರು ಚಂದ್ರನನ್ನು ಧರಿಸಿದ ಆ ಸದಾಶಿವನಿಗೆ ಮೊರೆಹೊಕ್ಕು ಶರಣಾಗತನಾಗಿ ಭಕ್ತಿಯಿಂದ ಭಜಿಸಿದ ಮೇಲೆ ಸ್ವಶರೀರರಾದರು.
ತದನಂತರ ಕಮಲಾಕ್ಷನಾದ ಮಹಾವಿಷ್ಣುವನ್ನು ಕುರಿತು ಬ್ರಹ್ಮದೇವರು ಹೀಗೆಂದರು: ಆಹಾ, ಅಹಂಕಾರ ಮತ್ತರಾಗಿ ನಾವಿಬ್ಬರೂ ಮಾಡುತ್ತಿದ್ದ ಆ ಭಯಂಕರ ಕಾದಾಟವನ್ನು ಕೇಳಿ ಆವಿರ್ಭೂತವಾದ ಆ ಆ ಆಶ್ಚರ್ಯ ಯಾವುದಿರಬಹುದು? ನಾವಿಬ್ಬರೂ ಶಂಭುವಿನಿಂದಲೇ ಜನಿಸಿದರೂ ಸಹ ಅಹಂಕಾರ ಮತ್ತರಾಗಿ ಕಾದಾಡಿದೆವು. ಆದರೂ ಸಹ ಕರುಣಾಮೂರ್ತಿಯಾದ ಆ ಪರಮಶಿವನು ತನ್ನ ಮಹಿಮೆಯನ್ನು ಈ ತೇಜೋರೂಪದಲ್ಲಿ ಪ್ರಕಟಿಸಿ ನಮ್ಮಿಬ್ಬರ ಅಹಂಕಾರವನ್ನು ಮುರಿದಿರುವರು. ಸಕಲ ದೇವತೆಗಳಿಂದಲೂ ಪೂಜಿಸಲ್ಪಟ್ಟ ತೇಜೋಸ್ತಂಭಮಯವಾದ ಈ ಸದಾಶಿವನ ರೂಪವನ್ನು ಯಾರು ಪೂಜಿಸಿ ಭಜಿಸುತ್ತಾರೋ ಅಂಥವರು ಇತರರನ್ನು ಈ ಭವಸಾಗರದಿಂದ ಪಾರು ಮಾಡುವ ನೌಕೆಯಾಗುತ್ತಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಜ್ಯೋತಿರ್ಲಿಂಗದ ಮಹಾತ್ಮೆ ಮತ್ತು ಪೌರಾಣಿಕ ಕಥೆಯನ್ನು. ಸದಾಶಿವನನ್ನು ಸ್ಮರಿಸಿದರೆ ನಮ್ಮ ಜೀವನ ಸಾರ್ಥಕ ಆಗುತ್ತೆ ಮತ್ತು ದೇವರ ಆಶೀರ್ವಾದ ನಮ್ಮೆಲ್ಲರ ಮೇಲೂ ಇರಲಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಇನ್ನೂ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಓಂ ನಮಃ ಶಿವಾಯ.